ನಮ್ಮ ದಾವಣಗೆರೆ ಮಂದಿಗೆ ಹುರುಪು ಬಂದಿತ್ತ ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ ಕಲಿತ ಹುಡುಗಿ ಕುದುರೆ ನಡಗಿ ಹಿಡಿದು ಬರ್ತಿತ್ತ ಊಟ್ಟ ಸೀರಿಯ ಕೆಳಗಿನ ತುದಿಯು ಕಸ ಹುಡುಗುತ್ತಿತ್ತ ಮುನ್ಸಿಪಾಲ್ಟಿ ಆಳಿನಕ್ಕಿಂತ ಸ್ವಚ್ಛ ಮಾಡತಿತ್ತಿ ಬಿಟ್ಟ ಹಿಂದ ರಿಬ್ಬನ್ನ ಬಾಚಿ ಕಟ್ಟಿತ್ತ ಬರ್ರಂತ ನಡು ಬಂದ ಬೊಬ್ಬಿ ರಿಬ್ಬನ್ ದುರುಕಿ ಹೊಡೆತಿತ್ತ ಕಲಿತ ಹುಡುಗಿ ಕುದರಿ ನಡಿಗಿ ಹಿಡಿದು ಬರ್ತಿತ್ತು ಬಣ್ಣದ ಮುಖಕ ಬಡಿದ ಪೌಡರ ಹರಾರಿ ಬರ್ತಿತ್ತ ಹಣಿಗೆ ಹಚ್ಚಿದ ಕುಂಕುಮ ಸಣ್ಣಂಗ ಹಣಿಕಿ ಹಾಕತಿತ್ತ ಬಳಿ ಇಲ್ಲದ ಬಲಗೈಯಂತೂ ಬಣ ಬಣ ಅಳತಿತ್ತ ಎಡಗೈಯಾಗ ರಿಷ್ಟ ಬಿಕ್ಕೊಂಡು ಕುಂತಿತ್ತ ಕಲಿತ ಹುಡುಗಿ ಕುದುರೆ ನಡಿಗೆ ಎಳೆದು ಬರುತ್ತಿತ್ತ ಎತ್ತರ ಹಿಮ್ಮಡ ಚಪ್ಪಲ ಒಮ್ಮೊಮ್ಮೆ ತೊಡಕಾಲ ಬಳುತ್ತಿತ್ತ ಮೊಳಕೈಗೊಂದು ತೊಗಲಿನ ಚೀಲ ಜೋತ ಬಿದ್ದಿತ್ತ ಕಣ್ಣಿನ ನೋಟಕ ಕಾಲಿನ ತಾಳಕ ಎಲ್ಲಿಯ ಪುರಸತ್ತ ಬಳ್ಳಿ ಅಂಗ ಬಳಕುವ ನಡುವು ನರ್ತನ ನಡೆಸಿತ್ತ ಕಲಿತ ಹುಡುಗಿ ಕುದುರೆ ನಡಿಗಿ ಕೇಳಿದು ಬರ್ತಿತ್ತು ಕಮ್ಮರ ಹುಡುಗ ಕಬ್ಬಣ ಕಾಸಿ ಬಡಕೊಂತ ಕುಂತ ಕುಂತಿತ್ತು ಅದು ಹೋಗುವಾಗ ಹುಡುಗಿಯ ಮ್ಯಾಲೆ ಅವನನ ಬಿತ್ತ ಮೇಲೆ ಎತ್ತಿದ ಕಬ್ಬಣ ಸುತ್ತಿಗೆ ಧಟಕಂತ ಬಂತ ಕಬ್ಬಿಣ ಮ್ಯಾಲೆ ಕುಂಡ್ರು ಹೊಡೆತ ಕೈಯ ಮ್ಯಾಲೆ ಬಿತ್ತ ಕಲಿತ ಹುಡುಗಿ ಕುದುರಿ ನಡಿಗಿ ಎಳೆದು ಬರ್ತಿತ್ತ ಶಟ್ಟರ ಹುಡುಗ ಯಾಲಕ್ಕಿ ತೂಗಾಕ ತಕ್ಕಡಿ ಹಿಡಿದಿತ್ತ ಗಿರಾಕಿ ಕೂಡ ಮಾತಾಡುವಾಗ ಹುಡುಗಿ ಮುಂದೆ ಬಂತ

ಭಜಿ ಮಾಡಿ ಮಾಡಿ ಹಾಕೋ ಮುಂದ ಹುಡುಗಿ ಎದುರು ಬಂತ ಹುಡುಗಿನ ನೋಡಿದ ಆಳ ಹುಡುಗನ ಜೀವ ಜಲ್ಲ ಅಂತ ಹುಡುಗಿನ ನೋಡಿದ ಆಳ ಹುಡುಗನ ಜೀವ ಜಲ್ಲ ಅಂತ ಹಿಟ್ಟಿನ ಬುಟ್ಟ್ಯಾಗ ಹಾಕುವ ಕಯ್ಯ ಎಣ್ಣೆಗ ಹಾಕಿತ್ತ ಕುದುರೆ ನಡಿಗೆದು ಬರುತ್ತಿತ್ತ ಪೂಜಾರ ಹುಡುಗ ಹನುಮಂತ ದೇವರ ಪೂಜೆಗೆ ನಡೆದಿತ್ತ ಪೂಜಾ ಮಾಡಕ ತಡವಾದಿತ್ತೆಂದು ಗಡಬಡಿಸೋಂಟಿತ್ತ ಬೆಕ್ಕ ಅಡ್ಡ ಹದ ಹೋಗೋ ಹಾಂಗ ಹುಡುಗಿ ಅಡ್ಡ ಹೋತ ಪೂಜಾ ಮರೆತ ಬಾಯಿತ್ತೆ ಅದರಿಂದ ಜೊಲ್ಲ ಸೋರುತ್ತಿತ್ತ ದಲಿತ ಹುಡುಗಿ ಕುದುರೆ ನಡುಗಿರು ಬರ್ತಿತ್ತು ದಲಿತ ಹುಡುಗಿ ಕುದುರೆ ಬಡ ಬಡ ಹೊಂಟ ಹುಡುಗಿ ಗೌಡರ ಮನೆಯ ಸೇರಿತ್ತ ಹುಡುಗಿನ ನೋಡಿದ ಗೌಡನ ತಕಾ ತಕಾ ಕುಣಿತ ಹುಡುಗಿನ ನೋಡಿದ ಗೌಡನ ಮೀಸಿ ಟಕ ಕೋಣಿ ಮೀಸಿ ನೋಡಿದ ಗೌಡನ ಗೌಡತಿ ಜಗಳಕ್ಕ ಬಂತ ಜಗಳ ನೋಡಕ ಊರಂತೂರ ಎದ್ದು ಹೊರಟಿತ್ತ ಕಲಿತ ಹುಡುಗಿ ಕುದುರೆ ನಡಗಿ ಎಡೆಯದು ಬಳತಿತ್ತ ಕೂಡಿದ ಜನರ ತಲೆಯವಾಗಿ ಹುಡುಗಿ ನುಡಿದಿತ್ತ ಬಹಳ ಮಕ್ಕಳನ್ನು ಹಡಿಬ್ಯಾಡ್ರಂತ ಭಾಷಣ ಮಾಡಿತ್ತ ಬಾಳ ಮಕ್ಕಳನ್ನ ಹಡಿಬ್ಯಾಡ್ರಂತ ಭಾಷಣ ಮಾಡಿತ್ತ ಕುಟುಂಬ ಯೋಜನೆ ಪ್ರಚಾರ ಹುಡುಗಿ ಅನ್ನೋದು ಗೊತ್ತಾತ ಫ್ಯಾಮಿಲಿ ಪ್ಲಾನಿಂಗ್ ಪ್ರಚಾರ ಹುಡುಗಿ ಅನ್ನೋದು ಗೊತ್ತಾತ